ಮತ್ತು ಚಪ್ಪಾಳೆ ಮುಖಾಂತರ ಸ್ವಾಮಿಯವರನ್ನ ಗೌರವಿಸಬೇಕೆಂದು ಕೇಳ್ಕೊಳ್ತೀವಿ. ದಯಮಾಡಿ ಎಲ್ಲರೂ ಒಂದು ಚಪ್ಪಾಳೆ ಹೊಡಿಬೇಕಂತ ಕೇಳ್ಕೊಳ್ತೀನಿ.
ದೇವರು ಹಾಗೆ ಅಂತ ಹೇಳಿದ್ರೆ ನಾವು ನಮ್ಮ ಊಹೆಗೆ ಏನು, ಕಲ್ಪನೆಗೆ ಏನು ನಿಲುಕ್ತದೆ ಅದನ್ನು ನಾವು ದೇವರು ಹಾಗೆ ಅಂತ ಹೇಳಿ ಕರೆಯುವಂಥದ್ದು. ಪಂಚಭೂತಗಳೇ ದೇವರು. ನಾವೇನು ಭೂಮಿ, ಆಕಾಶ, ವಾಯು, ನೀರು ಇವೆಲ್ಲವೂ ದೇವರೇ ನಮಗೆ. ಈ ದೇವಸ್ಥಾನ ಸಂಸ್ಕೃತಿ ಕೆಲವೇ 100,000 ವರ್ಷಗಳಿಂದ ಬಂದಂಥದ್ದು. ಹಿಂದೆಲ್ಲ ಯಾವ ದೇವಸ್ಥಾನವೂ ಇಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಯಾವ ದೇವ್ರಿಗೆ ಯಾರೇನು ಜಾಸ್ತಿ ಹೋಗಿ ನಮಸ್ಕಾರ ಮಾಡೋದು ಅಥವಾ ಪೂಜೆ ಮಾಡೋದು ಅದೆಲ್ಲ ಏನಿಲ್ಲ. ಬೆಳಿಗ್ಗೆ ಕೈಕಾಲು ಮುಖ ತೊಳ್ಕೊಂಡು ಸೂರ್ಯ ನಮಸ್ಕಾರ ಮಾಡಿದ್ರೆ ಮುಗಿದೋಯ್ತು, ಎಲ್ಲ ದೇವರು ಅಲ್ಲೇ ಇದ್ದಾನೆ. ಬ್ರಹ್ಮಾಂಡವೇ ಭಗವಂತನ ಅಸ್ತಿತ್ವ. ಹಾಗಾಗಿ ನಾವು ನಮ್ಮ ಆತ್ಮಸಾಕ್ಷಿಯನ್ನ ಶುದ್ಧವಾಗಿಟ್ಟುಕೊಂಡು, ನಮ್ಮ ನಡೆ ಮತ್ತು ನುಡಿಗಳನ್ನ ಶುದ್ಧವಾಗಿಟ್ಟುಕೊಂಡು ಬದುಕಿ ಆಮೇಲೆ ನಾವು ಭಗವಂತನ ಹತ್ರ ಹೋದ್ರೆ ಭಗವಂತ ಬೇಗ ಶಾರ್ಟ್ ಕಟ್ ನೇರವಾಗಿ ನಮ್ಗೆ ಇಂಟ್ರು ಕೊಡ್ತಾನೆ. ಅದರಿಂದ ನೇರವಾಗಿ ಭಗವಂತನ ಹತ್ರ ನಾವು ಇಂಟ್ರು ಪಡೆಯುವಂತ ರೀತಿಯಲ್ಲಿ ನಮ್ಮ ಜೀವನ ಶೈಲಿ ಇರ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಜೀವನ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕಾಗ್ತದೆ.
ನಮ್ಗಂತೂ ಬಹಳ ಸಂತೋಷ. ದೇವರ ಕಾರ್ಯವನ್ನು ನೀವೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಭಾವನೆಗಳನ್ನ ಬದಿಗಿಟ್ಟು ಆ ದೇವರಷ್ಟೇ ನಮಗೆ ಮುಖ್ಯ ಆಗಿ ಅಂತೇಳಿ ಮಾಡ್ತೀವಿ. ನಾಟಕ ಕೂಡ ಇರ್ಬೇಕಲ್ಲ ದೇವ ಮಹಾತ್ಮೆ. ಬಹಳ ಸಂತೋಷ. ದೇವಿ ಮಹಾತ್ಮೆ ನೀವೆಲ್ಲ ನೋಡೇ ಇರ್ತೀರಿ. ಇವೆಲ್ಲ ದೇವಿ ಪಾರಾಯಣ ಮಾಡೋರು ಕೂಡ ಇಲ್ಲೆಲ್ಲ ಬಹಳ ಜನ ಇದ್ದಾರೆ. ದೇವಿ ಪಾರಾಯಣ ಮಾಡ್ಬೇಕಾದ್ರೆ ಅನೇಕ ದೃಷ್ಟಾಂತಗಳು, ಕಥೆಗಳು ಎಲ್ಲವೂ ಬರ್ತಾವೆ. ಆ ರಕ್ತ ಬೀಜಾಸುರ ಏನ್ ಮಾಡ್ದ, ಮತ್ತೆ ಅವನನ್ನ ಸಂಹಾರ ಮಾಡ್ಲಿಕ್ಕೆ ಬೇಕಾದಷ್ಟು ಅಸುರನ್ನ ಸಂಹಾರ ಮಾಡ್ಲಿಕ್ಕೆ, ರಾಕ್ಷಸರನ್ನ ಸಂಹಾರ ಮಾಡ್ಲಿಕ್ಕೆ ಎಲ್ಲ ದೇವಾನ್ ದೇವತೆಗಳು ತಮ್ಮೆಲ್ಲ ಶಕ್ತಿಯನ್ನು ಧಾರೆ ಎರೆದು ಚಾಮುಂಡಿಯನ್ನ ಸೃಷ್ಟಿ ಮಾಡಿ ಆಕೆಗೆ ಆದಿಶಕ್ತಿಯಾಗಿ ಅಂತ ಹೇಳಿ ನಮ್ಮೆಲ್ಲರನ್ನು ನೀನೇ ರಕ್ಷಣೆ ಮಾಡಬೇಕು ಒಳ್ಳೆಯವರನ್ನಾಗಿ ಅಂತೇಳಿ ಕೇಳ್ಕೊಂಡ ಮೇರೆಗೆ ಚಾಮುಂಡಿ ಧರೆಗಿಳಿದು ಬಂದು ಯಾರ್ಯಾರು ಶ್ರೀ ಸಾಮಾನ್ಯನಿಗೆ ರಕ್ಷಣೆ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಅಂತವ್ರನ್ನ ಆಕೆ ಸಂಹಾರ ಮಾಡುತ್ತೆ. ರಕ್ತ ಬೀಜಾಸುರನ ಒಂದನಿ ರಕ್ತ ಬಿದ್ರೆ ಮತ್ತೆ ನೂರಾರು ಜನ ಉಟ್ಕೊಳ್ತಾರೆ ಹಾಗೆ ಅಂತ ಹೇಳಿ ಆ ರಕ್ತವನ್ನ ಕೆಳಗೆ ಬಿಡ್ಲಿಲ್ಲ, ಅವಳೇ ಕುಡಿದ್ಬಿಟ್ಲು. ದೇವತೆಗಳ ಕೆಲಸ ಅದು. ಹಾಗಾಗಿ ನಾವು ಕೂಡ ಎಲ್ಲಾದ್ರೂ ಯಾವ್ದಾದ್ರು ದೇವರನ್ನ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ದೇವರ ವ್ಯಕ್ತಿತ್ವವನ್ನು ಸ್ವಲ್ಪನಾದ್ರೂ ಕೂಡ ನಮ್ಮ ಜೀವನದಲ್ಲಿ ಯಾವ್ಯಾವ ರೀತಿ ಸಾಧ್ಯ ಅಳವಡಿಸ್ಕೊಳ್ಳುವಂತ ಕೆಲಸ ಮಾಡಬೇಕು. ನಾವು ಯಾರ ನಮ್ಗೆ ಆಗದೆ ಇರೋ ರಕ್ತ ಕುಡಿತೀವಿ ಅಂತ ಹೋದ್ರೆ ಬಿಡ್ತಾರೆ, ಪೊಲೀಸ್ನವ್ರು ಹುಡ್ಕೊಂಡ್ ಬರ್ತಾರೆ, ನಾನು ನಡೆಯಪ್ಪ ಸ್ಟೇಷನ್ಗೆ, ಜೈಲಿಗೆ. ಹಾಗಾಗಿ ನಾವು ನಮ್ಮೊಳಗಿರುವಂತಹ ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡಿ, ನಿಗ್ರಹ ಮಾಡಿ ಅಲ್ಲಿ ಒಳ್ಳೆಯದನ್ನು ನಾವು ಇಟ್ಕೊಳ್ಳುವಂತ, ನಮ್ಮ ಹೃದಯ ಮಂದಿರದಲ್ಲಿ ಒಳ್ಳೆಯದನ್ನ ಇಟ್ಕೊಳ್ಳುವಂತ ಕೆಲಸ ಮಾಡಿದ್ರೆ ಅಲ್ಲಿರೋ ಚಾಮುಂಡಿ ನಿಮ್ಮ ಜೀವನದಲ್ಲೂ ಕೂಡ ಬರ್ತಾಳೆ, ನಿಮ್ಮ ಹೃದಯಕ್ಕೂ ಕೂಡ ಬರ್ತಾಳೆ, ನೀವು ಕೇಳಿದ್ದನ್ನು ಕೂಡ ಕೊಡ್ತಾಳೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜೀವನ ನಡೆಸೋಣ ಅನ್ನುವಂತ ಭಾವನೆಯನ್ನ ಹೇಳ್ತಾ ನಮ್ಮೆಲ್ಲರ ಜೀವನದಲ್ಲಿ ಭಗವತಿ ಆದಿಶಕ್ತಿ ಚಾಮುಂಡೇಶ್ವರಿ ಸುಖ ಸನ್ಮಂಗಲವನ್ನ, ಆರೋಗ್ಯಪೂರ್ಣ ಬದುಕನ್ನ ಸದಾ ಕರುಣಿಸಲಿ ಆಗಿ ಅಂತ ಹೇಳಿ ತುಂಬ ಹೃದಯದಿಂದ.